ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಯಕ್ಷಿಣಿಯ ವಿಚಾರ. ಏನು ಆ ವಿಚಾರ? ನೀವು ಯಾವಾಗಲೂ ಕೂಡ ದೀಪ ಯಕ್ಷಿಣಿ ಆರಾಧನೆಯನ್ನು ಮಾಡ್ತಾ ಇರ್ತೀರಾ, ಸ್ವಪ್ನ ಯಕ್ಷಿಣಿಯನ್ನು ವಶ ಮಾಡ್ಕೊಂಡಿದ್ದೀರಾ, ಭೂತ ಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡ್ಕೊಂಡು ಒಂದಷ್ಟು ಜನಗಳಿಗೆ ಅನುಕೂಲವನ್ನು ಮಾಡ್ತಾ ಇರ್ತೀರಾ, ತಾಂತ್ರಿಕ ಯಕ್ಷಿಣಿಯನ್ನು ಕೈಯಲ್ಲಿ ಇಟ್ಕೊಂಡು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ಹೇಳ್ತಾ ಇರ್ತೀರಾ. ಇದೆಲ್ಲ ಸಿದ್ಧಿ ಇದೆ ಗುರುಗಳೇ ನಿಮಗೆ. ಇದು ಯಾವ ಯಕ್ಷಿಣಿಯ ಬಗ್ಗೆ ಹೇಳ್ತಾ ಇದ್ದೀರಾ? ನಮಗೂ ಈ ಯಕ್ಷಿಣಿಯ ಬಗ್ಗೆ ಹೇಳ್ತೀರಾ, ಕೊಡ್ತೀರಾ, ಅನುಕೂಲ ಮಾಡಿಕೊಡ್ತೀರಾ ಅಂತಕ್ಕಂಥ ವಿಚಾರವನ್ನು ಸಾಕಷ್ಟು ಜನ ನಮ್ಮಲ್ಲಿ ಕೇಳ್ತಾ ಇರ್ತಾರೆ. ಯಾವುದಾದ್ರೂ ಒಂದು ಯಕ್ಷಿಣಿ ಸಿದ್ಧಿಯನ್ನು ಕೊಡಿ ಗುರುಗಳೇ, ನಿಮ್ಮದು ಸಾಕಷ್ಟು ಒಂದು ಎಪಿಸೋಡ್ಗಳನ್ನ ನೋಡಿದ್ದೀವಿ, ಅದರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯಕ್ಷಿಣಿಯ ಸಿದ್ಧಿಯನ್ನು ನಮಗೆ ನೀವು ದಯಪಾಲಿಸಿದ್ರೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತಕ್ಕಂಥ ವಿಚಾರ ಬರುತ್ತೆ. ಅಂತಹ ವಿಚಾರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ ಸಿದ್ಧಿಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಈ ಯಕ್ಷಿಣಿ ಸಿದ್ಧಿಯನ್ನು ಮಾಡಬೇಕು ಅಂದ್ಕೊಂಡ್ರೆ, ನಿಮ್ಮ ದುರಾದೃಷ್ಟ ಹೋಗಿ ಅದೃಷ್ಟದ ಒಂದು ಬಾಗಿಲು ನಿಮ್ಮ ಜೀವನದಲ್ಲಿ ಓಪನ್ ಆಗಬೇಕು ಅಂದರೆ, ನಿಮ್ಮ ಮನಸ್ಸಲ್ಲಿರುವ ಆಸೆಗಳು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ, ಕೋರ್ಟ್ ಕಚೇರಿ ವ್ಯವಹಾರಗಳಲ್ಲಿ ನಿಮಗೆ ಜಯ ಸಿಗಬೇಕು ಅಂತ ಹೇಳಿದ್ರೆ, ಈ ಒಂದು ಯಕ್ಷಿಣಿಯನ್ನು ನೀವು ಆರಾಧನೆಯನ್ನು ಮಾಡಬೇಕಾಗತ್ತೆ. ಈ ಯಕ್ಷಿಣಿಯ ಒಂದು ಆರಾಧನೆ, ಪೂಜೆ, ಅನುಷ್ಠಾನ ಈ ಎಲ್ಲವೂ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಶಕ್ತಿ ಈ ಯಕ್ಷಿಣಿ ಇದೆ. ಯಾವ ಯಕ್ಷಿಣಿ ಅಂದರೆ ಮಾತಂಗಿ ಯಕ್ಷಿಣಿ. ಮಾತಂಗಿ ಯಕ್ಷಿಣಿ ಇದ್ದಾಳಲ್ಲ, ಅದ್ಭುತದಲ್ಲೇ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ದೇವಿ. ಹೇಗೆ ಮಾಡಬೇಕು ಈ ಮಾತಂಗಿ ಯಕ್ಷಿಣಿಯ ಒಂದು ಪೂಜೆ, ಯಾವ ರೀತಿಯಲ್ಲಿ ಅದನ್ನು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ಮಾಡಬೇಕು? ಈ ಒಂದು ಯಕ್ಷಿಣಿ ಅದು ಮಾಡಿಬಿಡಿ ನೀವು ಜೀವನದಲ್ಲಿ, ನೀವು ನೋಡಿ, ನೀವು ಅಂದ್ಕೊಳ್ದೇ ಇರ್ತಕ್ಕಂಥ ಒಂದು ಜಯವನ್ನು ನೀವು ಪಡ್ಕೊಳ್ತೀರಾ.
ಒಂದಷ್ಟು ಜನಗಳಿಗೆ ಈ ಒಂದು ಸಿದ್ಧಿಯನ್ನು ಕೊಡಬೇಕು ಅಂಥೇಳಿ ನಾವು ಈ ಒಂದು ಸಿದ್ಧಿಯನ್ನು ಮಾಡಿಕೊಂಡು ನಮ್ಮ ಈ ಒಂದು Kannada Astro Media ದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಸಿದ್ಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಇಂತಹ ಅದ್ಭುತವಾಗಿರ್ತಕ್ಕಂಥ ಮಾತಂಗಿ ಯಕ್ಷಿಣಿ ಸಿದ್ಧಿ, ಈ ವಿಚಾರ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಬಹಳವಾಗಿ ಜನಗಳಿಗೆ ಇರ್ತಕ್ಕಂಥ ಕಷ್ಟಗಳನ್ನ ದೂರ ಮಾಡುವಂತಹ ಅದ್ಭುತ ಶಕ್ತಿ ಈ ಒಂದು ಪೂಜೆಯಲ್ಲಿದೆ. ಏನು ಮಾಡಬೇಕು ಅಂತಕ್ಕಂಥ ವಿಚಾರ. ಮೊದಲಿಗೆ ಒಂದು ರಂಗೋಲಿಯನ್ನು ಹಾಕ್ಕೊಳ್ಳಿ, ಸ್ಟಾರ್ ರಂಗೋಲಿಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಆ ರಂಗೋಲಿಯ ಮಧ್ಯದಲ್ಲಿ ಒಂದು ಲಿಂಬೆಹಣ್ಣನ್ನು ಇಡಿ. ಆ ಲಿಂಬೆಹಣ್ಣು ಕೆಡಬಾರ್ದು, ಚುಕ್ಕೆ ಇರಬಾರ್ದು, ನೀಟಾಗಿ ಕರೆಕ್ಟಾಗಿರಬೇಕು. ಆ ಲಿಂಬೆಹಣ್ಣಿನ ಮೇಲೆ ಮಾಂ ಅಂತಕ್ಕಂಥ ಅಕ್ಷರವನ್ನು ಹಸಿರು ಬಣ್ಣದಲ್ಲಿ ಬರೆಯಿರಿ. ಬರೆದು ಆ ಒಂದು ಸ್ಟಾರ್ ಅಂತಕ್ಕಂಥ ರಂಗೋಲಿ ಏನು ಹಾಕಿದ್ದೀರಾ ಅದರ ಸುತ್ತಲೂ ಕೂಡ ದೀಪವನ್ನು ಬೆಳಗಿಸಿ, ದೀಪವನ್ನು ಇಡಿ. ಎಂಟು ದೀಪಗಳಿರಬೇಕು, ಅಷ್ಟು ದೀಪ. ಎಂಟು ದೀಪವನ್ನು ಇಟ್ಬಿಟ್ಟು ಆ ಲಿಂಬೆ ಹಣ್ಣಿಗೆ ವಿಶೇಷವಾಗಿ ನೀವು ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜೆ ಮಾಡಬೇಕು. ಅದೇ ಮಾತಂಗಿ ಯಕ್ಷಿಣಿ. ಆ ಮಾತಂಗಿ ಯಕ್ಷಿಣಿ ಮಾ ಅನ್ನೋದರಲ್ಲೇ ಅದ್ಭುತ ಶಕ್ತಿ ಇದೆ. ತಾಯಿಯನ್ನು ಮಾ ಅಂತೇಳಿ ಕರಿತೀವಿ ನಾವು. ಅದೇ ಥರ ಈ ಇಡೀ ವಿಶ್ವದಲ್ಲೇ ಇರ್ತಕ್ಕಂಥ ಅಷ್ಟು ಹೆಣ್ಣಿನ ಒಂದು ಶಕ್ತಿ ಈ ಒಂದು ಮಾತಂಗಿ ಯಕ್ಷಿಣಿಯಲ್ಲಿದೆ. ಈ ಮಾತಂಗಿ ಯಕ್ಷಿಣಿಯ ಬೀಜ ಮಂತ್ರ ಇದೆ, ಈ ಥರ ಇದೆ. ಇದನ್ನು ನೀವು ಹೇಳ್ಕೊಂಡು ಯಕ್ಷಿಣಿ ಪೂಜೆಯನ್ನು ಮಾಡಿಕೊಂಡು ಸಿದ್ಧಿಯನ್ನು ಮಾಡಬೇಕು. ಕರೆಕ್ಟಾಗಿರ್ತಕ್ಕಂಥ ಕ್ರಮ ಬೇಕು ಅಂದರೆ ನಮ್ಮ ಕಚೇರಿಯನ್ನು ಭೇಟಿ ಮಾಡಿ ನಿಮಗೆ ಈ ಒಂದು ಮಂತ್ರದ ಬಗ್ಗೆ ಇನ್ನೊಂದಷ್ಟು ರಹಸ್ಯವನ್ನು ಮತ್ತು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತೀನಿ. ಏನಿದು ಮಂತ್ರ ಅಂತ ಹೇಳಿದ್ರೆ, ಹ್ರೀಂ ಐಂ ಶ್ರೀಂ ನಮೋ ಭಗವತಿ ಮಾತಂಗಿ ಮಮ ಸರ್ವ ಕಾರ್ಯ ಸಿದ್ಧಿಂ ಕುರು ಕುರು ಓಂ ಐಂ ಫಟ್ ಸ್ವಾಹ. ಇದು ಮಾತಂಗಿ ಯಕ್ಷಿಣಿಯ ಅದ್ಭುತ ಮಂತ್ರ. ಈ ಒಂದು ತಂತ್ರವನ್ನು ಮಾಡ್ಕೊಂಡ್ಬಿಟ್ರೆ ನೀವು ಇಡೀ ಪ್ರಪಂಚವನ್ನೇ ಗೆದ್ದಂಗೆ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ನಮಗೆ ಈ ಒಂದು ಅನುಭವ ಆಗಿರೋದ್ರಿಂದನೇ ನಿಮಗೆಲ್ಲ ಇದನ್ನು ಕೊಡ್ತಾ ಇದ್ದೀವಿ. ಈ ಒಂದು ಸಿದ್ಧಿಯನ್ನು ನೀವು ತಗೊಳ್ಳಿ, ಜೀವನವನ್ನು ಅನುಕೂಲದ ಕಡೆಗೆ ಕರ್ಕೊಂಡೋಗಿ. ನಮಸ್ಕಾರ.